Lakshmi Hebbalkar car ಮರಕ್ಕೆ ಡಿಕ್ಕಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ. ಮರಕ್ಕೆ ಗುದ್ದಿದ ಪರಿಣಾಮ ಕಾರು ನಜ್ಜುಗುಜ್ಜಾಗಿದೆ. ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಕಾರ್ನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಚಿವೆಯ ಪರಿಸ್ಥಿತಿ ಹೇಗಿದೆ, ಅಪಘಾತ ಆಗಿದ್ದ ಹೇಗೆ, ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡೋಣ. ಪ್ರಾಣಾಪಾಯದಿಂದ ಜಸ್ಟ್ ಪಾರು, ಸ್ವಲ್ಪದರಲ್ಲೇ ಬಚಾವ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ, Belagavi ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಮರಕ್ಕೆ ಡಿಕ್ಕಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ. ಮರಕ್ಕೆ ಗುದ್ದಿದ ಪರಿಣಾಮ ಕಾರು ನಚ್ಚುಗುಜ್ಜಾಗಿದೆ. ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಕಾರ್ನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಚಿವೆ ಹೆಬ್ಬಾಳ್ಕರ್ ಕಾರು ಅಪಘಾತ, ಸ್ವಲ್ಪದರಲ್ಲೇ ಬಚಾವ್. ಮರಕ್ಕೆ ಗುದ್ದಿದ ಹೊಡೆತಕ್ಕೆ ಇನೋವಾ ಕಾರು ನಚ್ಚುಗುಜ್ಜು. ಸಂಕ್ರಾಂತಿ ಹಬ್ಬವಾದ ಇಂದು ಬೆಂಗಳೂರಿನಿಂದ Belagavi ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಿನಲ್ಲಿ ಹೊರಟಿದ್ರು. ಇನ್ನೇನು ಸ್ವಲ್ಪ ದೂರದಲ್ಲೇ ಮನೆ ಸೇರ್ಬೇಕಿತ್ತು. ಆದರೆ ಮಾರ್ಗ ಮಧ್ಯದಲ್ಲೇ ಅಪಘಾತ ಸಂಭವಿಸಿದೆ. Belagavi ಯ ಕಿತ್ತೂರು ತಾಲೂಕಿನ Ambadagatti ಯಲ್ಲಿ ಮರಕ್ಕೆ ಕಾರು ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಕಾರು ನಚ್ಚುಗುಜ್ಜಾಗಿದೆ. ಇನ್ನು ಕಾರ್ನಲ್ಲಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಸೇರಿದಂತೆ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಾಯಿಗೆ ಡಿಕ್ಕಿ ತಪ್ಪಿಸಲು ಹೋಗಿ ಮರಕ್ಕೆ ಕಾರು ಡಿಕ್ಕಿ. ಪೆಟ್ಟು ಬಿದ್ದಿದ್ದಕ್ಕೆ ಹೆಬ್ಬಾಳ್ಕರ್ ಬೆನ್ನಿನ ಮೂಳೆ ಮುರಿತ. ಅಷ್ಟಕ್ಕೂ ಆಗಿದ್ದೇನಂದ್ರೆ, ಬೆಳಗ್ಗಿನ ಜಾವ ಸುಮಾರು ಐದು ಗಂಟೆ ವೇಳೆ ಅಪಘಾತ ಸಂಭವಿಸಿದೆ. ನಾಯಿಯೊಂದು ಅಡ್ಡ ಬಂದ ಪರಿಣಾಮ ತಪ್ಪಿಸೋಕೆ ಡ್ರೈವರ್ ಪ್ರಯತ್ನಿಸಿದ್ದಾರೆ. ನಾಯಿಗೆ ಡಿಕ್ಕಿ ಹೊಡೆಯೋದನ್ನ ತಪ್ಪಿಸೋದಕ್ಕೆ ಹೋಗಿ ಕಾರು ನಿಯಂತ್ರಣ ತಪ್ಪಿದ ಪರಿಣಾಮ ಪಕ್ಕದಲ್ಲೇ ಇದ್ದ ಲಾರಿಗೆ ಟಚ್ ಆಗಿದೆ. ಇದರಿಂದ ಮರಕ್ಕೆ ಕಾರು ಡಿಕ್ಕಿ ಹೊಡೆದಿದೆ. ಕಾರಿನ ಮುಂಭಾಗ ನಚ್ಚುಗುಜ್ಜಾಗಿದೆ. ಮರ ಇಲ್ಲದಿದ್ರೆ ಕಾರು ಪಲ್ಟಿಯಾಗ್ತಿತ್ತು. ಇನ್ನು ಅಪಘಾತದಲ್ಲಿ ಬಲವಾದ ಪೆಟ್ಟು ಬಿದ್ದಿದ್ರಿಂದ ಸಚಿವೆ ಹೆಬ್ಬಾಳ್ಕರ್ ಬೆನ್ನಿನ ಮೂಳೆ ಮುರಿದಿದ್ದು Belagavi ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಒಂದು ತಿಂಗಳು ಬೆಡ್ ರೆಸ್ಟ್ ಬೇಕಿದೆ ಅಂತ ವೈದ್ಯರು ತಿಳಿಸಿದ್ದಾರೆ.
ಎಮ್ ಆರ್ I ಮಾಡಿದ್ವಿ. ಎಮ್ ಆರ್ I ಒಳಗೆ ಎಲ್ ಒನ್ ಮತ್ತು ಎಲ್ ಫೋರ್ ಕಾಂಪ್ರೆಷನ್ ಫ್ರ್ಯಾಕ್ಚರ್ ಇದೆ. ಅದನ್ನು ಬಿಟ್ಟು ಅಂಥ ಸಿವಿಯರ್ ಇಂಜುರೀಸ್ ಮತ್ತೇನೂ ಇಲ್ಲ. ಅದಕ್ಕೆ ಅವರಿಗೆ ಸ್ವಲ್ಪ ದಿವಸ ರೆಸ್ಟ್ ತೊಗೋಬೇಕಾಗ್ತೈತಿ. ಈಗ ಆಲ್ರೆಡಿ ನಾವು ಆ್ಯಂಟಿಬಯೋಟಿಕ್ಸ್ ಮತ್ತು ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮೇಡಮ್ ಚೇತರಿಸ್ಕೋತಾ ಇದ್ದಾರೆ. ಮೇಡಮ್ ಮತ್ತು ಚನ್ನರಾಜ್ ಅವರು ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ನಾನು ಹೇಳಿ ಬಯಸ್ತೀನಿ. ಮೇಡಮ್ಗೆ ಆಲ್ಮೋಸ್ಟ್ ಒನ್ ಮಂತ್ ಅಷ್ಟು ರೆಸ್ಟ್ ಬೇಕಾಗ್ಬೋದು, ಬಟ್ ಹಾಸ್ಪಿಟ್ಲಲ್ಲಿ ಒನ್ ಆರ್ ಟೂ ಡೇಸ್ ಇರಬೇಕಾಗತ್ತೆ.
ಇನ್ನು ಖಾಸಗಿ ಆಸ್ಪತ್ರೆಗೆ ಸಚಿವೆ ಹೆಬ್ಬಾಳ್ಕರ್ ನೋಡೋಕೆ ಕುಟುಂಬಸ್ಥರು ಆಗಮಿಸಿದ್ರು. ಹೆಬ್ಬಾಳ್ಕರ್ ತಾಯಿ, ಸಹೋದರಿ ಭೇಟಿ ಕೊಟ್ರು. ಇನ್ನು ಪತ್ನಿ ಆರೋಗ್ಯ ವಿಚಾರಿಸೋಕೆ ಪತಿ ರವೀಂದ್ರ ಹೆಬ್ಬಾಳ್ಕರ್ ಆಗಮಿಸಿದ್ರು. ಇನ್ನು ಡಿಸಿಎಂ ಡಿಕೆಶಿ ಕೂಡ ಕರೆ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ.
ನಿನ್ನೆ night C L P meeting ಮುಗಿಸಿ ಇವತ್ತು ಕ್ಷೇತ್ರದಲ್ಲಿ ಒಂದು ಎರಡು ಮೂರು ಬಹಳ ಮುಖ್ಯವಾದಂಥ ಕಾರ್ಯಕ್ರಮಗಳು, ಜನರಿಗೆ ಭೇಟಿಯಾಗೋದನ್ನು ತಾಯಿಯವರು ಟೂರ್ ಪ್ರೋಗ್ರಾಮ್ ಹಾಕ್ಕೊಂಡಿದ್ರು. ಬರಬೇಕಾದ್ರೆ ಬೆಳಗಿನ ಜಾವ ಐದು ಗಂಟೆಗೆ ಕಿತ್ತೂರು ಹತ್ರ ಕಿತ್ತೂರು ಹತ್ರ ಒಂದು ನಾಯಿ ಅಡ್ಡ ಬಂದು ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಟ್ರಕ್ಕಿಗೆ ಫಸ್ಟ್ ಇಂಪ್ಯಾಕ್ಟ್ ಮಾಡಿದ್ದಾನೆ. ಆಮೇಲೆ ಟ್ರಕ್ಕಿಗೆ ಆದಮೇಲೆ ಸರ್ವಿಸ್ ರೋಡ್ ಕೆಳಗಡೆ ಹೋಗಿ ಮರಕ್ಕೆ ಗಾಡಿ ಗುದ್ದಿದೆ. ಬಟ್ ದೇವ್ರ ಆಶೀರ್ವಾದದಿಂದ ಏನು ದೊಡ್ಡದೇನು ಪೆಟ್ಟೇನು ಆಗಿಲ್ಲ. ಆದರೆ ಹೇಳಬೇಕಂದ್ರೆ ಬಹಳ ಒಂದು ಸಮಯ ಕೂಡ ಸರಿ ಇರಲಿಲ್ಲ ಅನ್ಸುತ್ತೆ.
ಹೆಬ್ಬಾಳ್ಕರ್ಗೆ ದೋಷ ಇತ್ತು, ಇದೀಗ ಹೋಗಿದೆ, ಒಳ್ಳೇದಾಗ್ಲಿ ಅಂತ ಕೋಡಿಹಾಳದ ಪುಂಡಲೀಕ ಶಾಸ್ತ್ರಿ ಹೇಳಿದ್ರು.
ಎಲ್ಲ ದೇವರು ಒಳ್ಳೇದು ಮಾಡಲಿ. ಬದುಕಿದ್ದಾರೆ, ಜೀವಂತವಾಗಿದ್ದಾರೆ, ಅವರ ಜೀವದ ಕಂಟಕ ಹೋಯಿತು. ದೇವರು ಒಳ್ಳೇದು ಮಾಡಲಿ ಅವರಿಗೆ ಅಷ್ಟೇ. ಸಂಕ್ರಾಂತಿ ಒಳ್ಳೆಯ ದೋಷ ಇತ್ತು, ಸಂಕ್ರಾಂತಿಗೆ ದೋಷ ಹೋಯಿತು, ಒಳ್ಳೇದಾಗಲಿ, ಹ್ಞೂ ತೊಂದರೆ ಇಲ್ಲ.
ಹೆಬ್ಬಾಳ್ಕರ್ ಶೀಘ್ರವಾಗಿ ಗುಣಮುಖರಾಗ್ಲಿ ಅಂತ B J P M L C C T Ravi tweet ಮಾಡಿ ದೇವರಲ್ಲಿ ಪ್ರಾರ್ಥಿಸುವೆ ಅಂದಿದ್ದಾರೆ. ಅದೇನೇ ಹೇಳಿ, ಸಂಕ್ರಾಂತಿ ಆಚರಿಸೋಕೆ ಊರಿಗೆ ಹೊರಟಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತವಾಗಿದೆ. ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. Bureau report, T V nine.